ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಪೂರ್ಣ ಪ್ರಜ್ಞಾದಲ್ಲಿರುವಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇದ್ರದ್ದೊಂದು ವಿಡಿಯೋ ಮಾಡಿ ಹಾಕೋಣ ಅನ್ನಿಸ್ತು, ಯಾಕೆಂದರೆ ಇದು ಒಳ್ಳೆ ಪ್ರಶಾಂತವಾದ ಸ್ಥಳದಲ್ಲಿದೆ, ಹಾಗಾಗಿ ಮಾಡಿದ್ದೀನಿ. ನೋಡಿ, ಇದು ಎಂಟ್ರೆನ್ಸಲ್ಲೇ ನಮಗೆ ತುಳಸಿ ಗಿಡ ನೆಟ್ಟಿರ್ತಾರೆ. ಇದು ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನಾನು ಇದು ಒಂದು 5ನೇ ಸತಿ ಏನೋ ವಿಸಿಟ್ ಮಾಡ್ತಾ ಇರೋದು. ಇದು ನಮ್ಮ RR ನಗರದಿಂದ ಇದು ಸ್ವಲ್ಪ ಹತ್ತಿರದಲ್ಲೇ ಇದೆ. ಇದು ನೋಡಿ, ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಬಲಭಾಗದಲ್ಲಿ, ಎಡಭಾಗದಲ್ಲಿ ನಮಗೆ ಇದು ನವಗ್ರಹ ಸನ್ನಿಧಾನ ಇದೆ. ಸ್ಟ್ರೈಟ್ ಗುರು ರಾಯರ ಇದ್ದಾರೆ. ನೋಡಿ ಹೇಗಿದೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದು ವೆಂಕಟೇಶ್ವರ ಸ್ವಾಮಿ ವಿಗ್ರಹ. ಯಾವಾಗಲೂ ಇದೇ ಥರನೇ ಅಲಂಕಾರ ಇರುತ್ತೆ ಇದು. ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ
ನಾನು ಗೋವಿಂದ ನಿನ್ನ ಬಗ್ಗೆ.
ಗೋವಿಂದ ಗೋವಿಂದ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಗರ್ಭಗುಡಿ. ಇವರ ಅರ್ಚಕರಲ್ಲಿ ನೋಡಿ, ಈ ಥರ ಆರತಿ ಮಾಡೋದಕ್ಕೂ ಕೂಡ ನಮಗೆ ದೀಪಗಳು ಸಿಗುತ್ತಲ್ಲಿ.
ಗೋವಿಂದ.
ದೀಪ ಮಾಡ್ಬೋದು ನಾವು ಕೂಡ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ. ಅವತ್ತೊಂದು ಹೋದಾಗ ಎಲ್ಲ ನಾನು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಬಟ್ ಇವತ್ತಿನ ದಿವಸ ನನಗೆ ಮಾಡಬೇಕು ಅನ್ನಿಸ್ತು, ಅದಕ್ಕೆ ನಾನು ಮಾಡಿ ನಿಮಗೆ ಹಾಕ್ತಾಯಿದ್ದೀನಿ. ಇದು ಎಂಟ್ರಿ. ನಾವು ಇದು ದರ್ಶನ ಮಾಡಿ ಹೊರಗೆ ಬಂದ ಮೇಲೇ ತೀರ್ಥ ಪ್ರಸಾದ ಕೊಡೋದು.
ಹೌದು, ಗೋವಿಂದ.
ನೋಡಿ, ಇಲ್ಲಿ ಇದು ಇರುತ್ತೆ, ಏನು ಕಾಳ ಹಾವಿನ ವಿಗ್ರಹ ಇದೆ ಈ ಕಡೆ ಸೈಡ್. ಇದು ನಾವು ರಾಯರನ್ನು ಪ್ರದರ್ಶನ ಮಾಡೋ ಜಾಗ ಈ ಥರ ಇದೆ. ಬೇರೆ ಯಾವ ಮಠದಲ್ಲೂ ನನಗೆ ಈ ಥರ ಕಾಣಿಸ್ಲಿಲ್ಲ, ಅದಕ್ಕೋಸ್ಕರನೇ ಇದು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಪೂರ್ಣ ಪ್ರಜ್ಞಾ ಲೇಔಟನಲ್ಲಿದೆ ಇದು. ಇದು ಕೆಂಗೇರಿಯಿಂದ ಇದು ಉತ್ತರಳ್ಳಿಗೆ ಹೋಗೋ ಮೇನ್ ರೋಡ್ ಇದೆಯಲ್ಲ, ಅಲ್ಲಿ ನಿಯರೆಸ್ಟ್ ಇದೆ. ವಿಷ್ಣುವರ್ಧನ್ ಸ್ಟ್ಯಾಚ್ಯೂ ಇದೆ ಅಲ್ಲಿ. ನಮ್ಮ ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್
ಅದಾಗ್ತೈತೆ.
ಅವರ ಸ್ಟ್ಯಾಚ್ಯೂ ಇದೆ. ಅಲ್ಲಿ ಒಳಗಡೆ ಒಂದು ಸ್ವಲ್ಪ ಒಳಗಡೆ ಹೋದರೆ ಸಾಕು, ಈ ರಾಯರ ಮಠ ಸಿಗುತ್ತೆ ನಿಮಗೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇದು. ಇಲ್ಲಿ ಮತ್ತು ಪ್ರಸಾದನೂ ಕೊಡ್ತಾರೆ. ಗುರುವಾರ ರಾಯರ ಮಠದಲ್ಲಿ ಪ್ರಸಾದ ಇದೆ. ಬೇರೆ ಎಲ್ಲೂ ನನಗೆ ಈ ಥರ ಕಾಣಿಸ್ಲಿಲ್ಲ ಗುರುವಾರ ಕೊಡೋದು. ಇದು ಜಯನಗರದಲ್ಲಿದೆಯಲ್ಲ ಆ ದೇವಸ್ಥಾನದಲ್ಲಿ ಮಧ್ಯಾಹ್ನದ ಹೊತ್ತು ಹಾಕ್ತಾರೆ, ಬಟ್ ಇಲ್ಲಿ ಸಂಜೆ ಹೊತ್ತು ಕೊಡ್ತಾರೆ. ನೋಡಿ, ನಿಮ್ಮ ಅಕ್ಕಪಕ್ಕ, ನಿಮ್ಮ ಮನೆಯ ಹತ್ರ ಅಕ್ಕಪಕ್ಕ ಇದ್ದರೆ ಇದು ಹೋಗ್ಬಿಟ್ಬಿಡೋದು. ಉತ್ತರಹಳ್ಳಿಲಿರೋರು ಹೋಗ್ಬೋದು, ಅರಹಳ್ಳಿಲಿರೋರು ಆರಾಮಾಸೆ ಹೋಗ್ಬೋದು. ಇನ್ನು RR ನಗರ ಇರೋ ಟೂ ವೀಲರಲ್ಲಿ ಹೋಗ್ಬೇಕಾಗುತ್ತೆ, ಮತ್ತು ವೆಹಿಕಲಲ್ಲಿ ಹೋಗ್ಬೇಕಾಗುತ್ತೆ. ಪಟ್ಟಾಲಮ್ಮ ಚನ್ನಸಂದ್ರದಲ್ಲಿ ಇರೋರೆಲ್ಲ ನಿಯರೆಸ್ಟ್ ಇದು, ಹೋಗ್ಬಿಟ್ಟು ಬರ್ಬೋದು.
ಹಿಂದೂ ದೇವರ ದೇವಸ್ಥಾನಗಳಿಗೆ ಹೋಗ್ಬೇಕ್ರಿ, ಹಿಂದೂ ಜನಸಂಖ್ಯೆ ಹೆಚ್ಚಾಗಬೇಕು. ಅದಕ್ಕೋಸ್ಕರ ಇದನ್ನು ವ್ಲಾಗ್ ಮಾಡಾಕ್ತಾಯಿದ್ದೀನಿ. ಇದು ಅಂತಲ್ಲ, ನಾನು ನಿಯರೆಸ್ಟ್ RR ನಗರ ನಿಯರೆಸ್ಟ್ ಯಾವ್ಯಾವ್ದು ಇದೆಯೋ ಎಲ್ಲ ದೇವಸ್ಥಾನಗಳನ್ನೂ ಕವರ್ ಮಾಡ್ತೀನಿ, ಹಾಕ್ತಾ ಇರ್ತೀನಿ. ದಯವಿಟ್ಟು ಇದೇ ಥರ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಏನಾರು ಇದ್ದರೆ ಕಮೆಂಟ್ ಹಾಕ್ರಿ, ತಿದ್ಕೊಳ್ಳೋಣ. ಅದರಲ್ಲೇನಿದೆ, ನಮ್ಮವ್ರು ನಮಗೆ ಹೇಳಬೇಕು, ಬೇರೆಯವರೆಲ್ಲ ಬಂದು ಹೇಳೋಕೆ ಮುಂಚೆ ಅಲ್ವಾ? ಏನಾದರೂ ಸರಿ ತಪ್ಪುಗಳು ಇದ್ದರೆ ನೀವೇ ಹೇಳಿ, ರೆಡಿ ಮಾಡಿಸಿನ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದು ಮಂಗಳಾರತಿ.